ಓಂ ಶ್ರೀ ಗುರುಭ್ಯೋ ನಮಃ. ಫ್ರೆಂಡ್ಸ್, ಎಲ್ಲರಿಗೂ ನಮಸ್ಕಾರ. ಇಂದು ನಾವು ಮಿಥುನ ರಾಶಿಯವರ ಜೀವನದಲ್ಲಿ ಜನವರಿ 16ರಿಂದ 31ರವರೆಗೆ ಎದುರಾಗಲಿರುವ ಪ್ರಮುಖ ಬದಲಾವಣೆಗಳು, ಗ್ರಹಗಳ ಸೂಕ್ಷ್ಮ ಚಲನೆ, ಮನಸ್ಸಿನ ಸ್ಥಿತಿ, ಹಣಕಾಸು, ಉದ್ಯೋಗ, ವ್ಯಾಪಾರ, ಪ್ರೇಮ, ವಿವಾಹ ಮತ್ತು ಆರೋಗ್ಯದ ಕುರಿತು ಸಂಪೂರ್ಣವಾಗಿ ತಿಳಿದುಕೊಳ್ಳಲಿದ್ದೇವೆ. ಕಳೆದ ಕೆಲವು ದಿನಗಳಿಂದ ಅನೇಕ ಮಿಥುನ ರಾಶಿಯವರು ತಮ್ಮ ಮನಸ್ಸಿನೊಳಗೆ ಅತಿಯಾದ ಯೋಚನೆ, ಗೊಂದಲ ಮತ್ತು ನಿರ್ಧಾರ ತೆಗೆದುಕೊಳ್ಳುವಲ್ಲಿ ಅಸ್ಥಿರತೆಯನ್ನ ಅನುಭವಿಸ್ತಾ ಇದ್ದೀರಾ. ಒಂದೇ ವಿಷಯವನ್ನ ಮತ್ತೆ ಮತ್ತೆ ಯೋಚಿಸುವ ಸ್ವಭಾವ, ಮುಂದೇನು ಎಂಬ ಆತಂಕ ಮತ್ತು ಜನರ ಮಾತುಗಳಿಂದ ಪ್ರಭಾವಿತರಾಗುವ ಸ್ಥಿತಿ ನಿಮ್ಮ ಮನಸ್ಸನ್ನ ಕುಗ್ಗಿಸಿರಬಹುದು. ಆದರೆ ಈ ಅವಧಿ ನಿಮ್ಮ ಜೀವನದಲ್ಲಿ ಸ್ಪಷ್ಟತೆಯತ್ತ ಸಾಗುವ ಆರಂಭವಾಗಿದೆ ಎಂಬುದನ್ನು ತಿಳಿದುಕೊಳ್ಬೇಕು. ಜನವರಿ 16ರಿಂದ ಆರಂಭವಾಗುವ ಈ ದಿನಗಳಲ್ಲಿ ಗ್ರಹಗಳ ಚಲನೆ ಮಿಥುನ ರಾಶಿಯವರ ಜೀವನದಲ್ಲಿ ಬುದ್ಧಿ, ಸಂವಹನ ಮತ್ತು ನಿರ್ಧಾರ ಶಕ್ತಿಯನ್ನ ಹೆಚ್ಚು ಪ್ರಭಾವಿಸುತ್ತೆ. ಬುಧ ಗ್ರಹ ನಿಮ್ಮ ರಾಶಿಯ ಅಧಿಪತಿ ಆಗಿರೋದ್ರಿಂದ ಅದರ ಸ್ಥಿತಿ ನಿಮಗೆ ಬಹಳ ಮುಖ್ಯ. ಈ ಅವಧಿಯಲ್ಲಿ ನಿಮ್ಮ ಮಾತಿನ ಶಕ್ತಿ, ಯೋಚನೆಗಳ ವೇಗ ಮತ್ತು ಕಲಿಕೆಯ ಸಾಮರ್ಥ್ಯ ಹೆಚ್ಚಾಗುತ್ತೆ. ಆದರೆ ಅತಿಯಾದ ಯೋಚನೆಗಳು ಮತ್ತು ಒಂದೇ ಸಮಯದಲ್ಲಿ ಹಲವಾರು ಕೆಲಸಗಳನ್ನು ಹಿಡಿಯುವ ಪ್ರಯತ್ನ ನಿಮ್ಮ ಶಕ್ತಿಯನ್ನ ಚದುರಿಸಬಹುದು. ಆದ್ರಿಂದ ಯಾವುದು ಮುಖ್ಯ ಎಂಬುದನ್ನು ಆಯ್ಕೆ ಮಾಡಿಕೊಂಡು ಮುಂದುವರಿಯುವುದು ಅತ್ಯಂತ ಅಗತ್ಯ. ಶನಿಗ್ರಹದ ಪ್ರಭಾವದಿಂದ ಈ ಸಮಯದಲ್ಲಿ ನಿಮ್ಮ ಮೇಲೆ ಜವಾಬ್ದಾರಿಗಳು ಹೆಚ್ಚಾಗುತ್ತೆ. ಕೆಲಸ ಅಥವಾ ಕುಟುಂಬದ ವಿಷಯಗಳಲ್ಲಿ ನೀವು ಹಿಂದೆ ತಳ್ಳಿದ್ದ ವಿಷಯಗಳು ಈಗ ನಿಮ್ಮ ಗಮನವನ್ನ ಬಲವಂತವಾಗಿ ಸೆಳೆಯಬಹುದು. ಆದರೆ ಈ ಜವಾಬ್ದಾರಿಗಳನ್ನು ಪ್ರಾಮಾಣಿಕವಾಗಿ ನಿಭಾಯಿಸಿದರೆ ಮುಂದಿನ ದಿನಗಳಲ್ಲಿ ಮಾನಸಿಕ ಶಾಂತಿ ಮತ್ತು ಸ್ಥಿರತೆ ಸಿಗುತ್ತೆ. ಗುರುಗ್ರಹದ ಅನುಕೂಲದಿಂದ ನೀವು ಮಾಡಿದ ಒಳ್ಳೆಯ ಕೆಲಸಗಳು, ಸರಿಯಾದ ನಿರ್ಧಾರಗಳು ಮತ್ತು ಸಹಾಯದ ಮನೋಭಾವ ಈಗ ಫಲ ನೀಡಲು ಆರಂಭಿಸುತ್ತೆ. ಸರಿಯಾದ ಸಮಯದಲ್ಲಿ ಸರಿಯಾದ ವ್ಯಕ್ತಿಯಿಂದ ಸಿಗುವ ಒಂದು ಮಾಹಿತಿ ಅಥವಾ ಸಲಹೆ ನಿಮ್ಮ ಜೀವನದಲ್ಲಿ ದೊಡ್ಡ ಬದಲಾವಣೆ ತರಬಹುದು. ರಾಹು ಮತ್ತು ಕೇತುಗಳ ಪ್ರಭಾವದಿಂದ ಕೆಲ ದಿನಗಳಲ್ಲಿ ನಿಮ್ಮ ಮನಸ್ಸು ಅತಿಯಾದ ಆಲೋಚನೆ ಮತ್ತು ಕಲ್ಪನೆಗಳಲ್ಲಿ ಇರಬಹುದು. ಸಣ್ಣ ವಿಷಯಕ್ಕೂ ದೊಡ್ಡ ಅರ್ಥ ಕೊಡುವ ಸ್ವಭಾವ ಹೆಚ್ಚಾಗಬಹುದು. ಆದ್ದರಿಂದ ಎಲ್ಲವನ್ನು ತಕ್ಷಣ ನಂಬದೆ ವಾಸ್ತವಿಕವಾಗಿ ಪರಿಶೀಲಿಸುವುದು ಅಗತ್ಯ. ಜನವರಿ 16ರಿಂದ 23ರವರೆಗೆ ಮೊದಲ ಹಂತದಲ್ಲಿ ನಿಮ್ಮ ಮನಸ್ಸು ಸ್ವಲ್ಪ ಅಸ್ಥಿರ ಆಗಿರಬಹುದು. ಹೊಸ ಅವಕಾಶಗಳ ಬಗ್ಗೆ ಕೇಳಬಹುದು, ಆದರೆ ಅವುಗಳನ್ನು ಬಳಸಿಕೊಳ್ಳುವ ಧೈರ್ಯ ಕಡಿಮೆಯಾಗಿ ಅನಿಸಬಹುದು. ಈ ಸಮಯದಲ್ಲಿ ಆತುರದ ನಿರ್ಧಾರಗಳು ತಪ್ಪಾಗುವ ಸಾಧ್ಯತೆ ಇರೋದ್ರಿಂದ ತಾಳ್ಮೆ ಅಗತ್ಯ. ಹಣಕಾಸಿನ ವಿಷಯದಲ್ಲಿ ಆದಾಯ ಸರಾಸರಿಯಾಗಿದ್ದರೂ ಸಣ್ಣ ಸಣ್ಣ ಖರ್ಚುಗಳು ಸೇರಿ ದೊಡ್ಡ ಮೊತ್ತವಾಗುವ ಸಾಧ್ಯತೆ ಇದೆ. ಅನಗತ್ಯ ಖರ್ಚುಗಳ ಮೇಲೆ ನಿಯಂತ್ರಣ ವಹಿಸುವುದು ಈ ಅವಧಿಯಲ್ಲಿ ಬಹಳ ಮುಖ್ಯ.
ಸಾಲ ಅಥವಾ ಹಳೆಯ ಬಾಕಿಗಳ ಬಗ್ಗೆ ಯೋಚನೆ ಬರಬಹುದು. ಆದರೆ ತಕ್ಷಣದ ಒತ್ತಡಕ್ಕಿಂತಲೂ ಹಂತ ಹಂತವಾಗಿ ಸಮಸ್ಯೆ ಪರಿಹರಿಸುವ ಮಾರ್ಗ ಸಿಗುತ್ತೆ. ಜನವರಿ 24ರಿಂದ 31ರವರೆಗೆ ಎರಡನೇ ಹಂತದಲ್ಲಿ ನಿಮ್ಮ ಮನಸ್ಸು ಹೆಚ್ಚು ಸ್ಪಷ್ಟವಾಗುತ್ತೆ. ನಿರ್ಧಾರಗಳಲ್ಲಿ ಗೊಂದಲ ಕಡಿಮೆಯಾಗುತ್ತೆ. ಉದ್ಯೋಗದಲ್ಲಿರುವ ಮಿಥುನ ರಾಶಿಯವರಿಗೆ ಕೆಲಸದ ಸ್ಥಳದಲ್ಲಿ ನಿಮ್ಮ ಸಂವಹನ ಶಕ್ತಿ ಪ್ರಮುಖ ಪಾತ್ರವನ್ನು ವಹಿಸುತ್ತೆ. ಮಾತಿನ ಮೂಲಕ ಕೆಲಸ ಮುನ್ನಡೆಸುವ ಅವಕಾಶ ಸಿಗುತ್ತೆ. ಕೆಲವರಿಗೆ ಹೊಸ ಜವಾಬ್ದಾರಿಗಳು, ಹೊಸ ಪ್ರಾಜೆಕ್ಟ್ ಅಥವಾ ತಂಡದ ನೇತೃತ್ವದ ಅವಕಾಶ ದೊರೆಯಬಹುದು. ಉದ್ಯೋಗ ಬದಲಾವಣೆ ಯೋಚನೆ ಮಾಡ್ತಿರುವವರಿಗೆ ಸೂಕ್ತ ಮಾಹಿತಿ ಸಿಗುತ್ತೆ. ಆದರೆ ಎಲ್ಲವನ್ನ ಪರಿಶೀಲಿಸಿ ನಿರ್ಧಾರ ತೆಗೆದುಕೊಳ್ಬೇಕು. ವ್ಯಾಪಾರ ಮತ್ತು ಸ್ವಂತ ಉದ್ಯಮದಲ್ಲಿರುವವರಿಗೆ ಈ ಅವಧಿ ಸಂಪರ್ಕಗಳ ಮೂಲಕ ಲಾಭ ತರುವ ಸಮಯ. ಹೊಸ ಗ್ರಾಹಕರು, ಹೊಸ ಒಪ್ಪಂದಗಳು ಅಥವಾ ಹಳೆಯ ಸಂಪರ್ಕಗಳಿಂದ ಅವಕಾಶಗಳು ಬರಬಹುದು. ಆದರೆ ಎಲ್ಲವನ್ನು ಬರವಣಿಗೆಯಲ್ಲಿ ಸ್ಪಷ್ಟವಾಗಿ ಇಟ್ಟುಕೊಳ್ಳೋದು ಅತ್ಯಗತ್ಯ. ಹೂಡಿಕೆಯ ವಿಷಯದಲ್ಲಿ ಅತಿಯಾದ ಅಪಾಯ ಬೇಡ. ಸುರಕ್ಷಿತ ಮತ್ತು ದೀರ್ಘಕಾಲದ ಯೋಜನೆಗಳು ಉತ್ತಮ ಫಲವನ್ನು ನೀಡುತ್ತೆ. ಪ್ರೇಮ ಮತ್ತು ವಿವಾಹ ಜೀವನದಲ್ಲಿ ಈ ಅವಧಿ ಸಂವಹನದ ಪರೀಕ್ಷೆ. ವಿವಾಹಿತರು ಸಂಗಾತಿಯೊಂದಿಗೆ ಸ್ಪಷ್ಟವಾಗಿ ಮಾತನಾಡಬೇಕು. ಮಾತು ತಪ್ಪಾಗಿ ಅರ್ಥವಾಗುವ ಸಾಧ್ಯತೆ ಇರೋದ್ರಿಂದ ಎಚ್ಚರಿಕೆ ಅಗತ್ಯ. ಅವಿವಾಹಿತರಿಗೆ ಹೊಸ ಪರಿಚಯಗಳು ಆಗಬಹುದು. ಆದರೆ ತಕ್ಷಣ ಭಾವನೆಗಳಿಗೆ ತಲೆ ಕೊಟ್ಟು ನಿರ್ಧಾರ ತೆಗೆದುಕೊಳ್ಳೋದಕ್ಕೆ ಹೋಗಬಾರದು. ಕುಟುಂಬ ಜೀವನದಲ್ಲಿ ಸಹೋದರರು ಸಹೋದರಿಯರೊಂದಿಗೆ ಸಂಬಂಧಗಳು ಹೆಚ್ಚು ಗಮನಕ್ಕೆ ಬರುತ್ತೆ. ಮಹಿಳೆಯರಿಗೆ ಈ ಅವಧಿ ಮಾನಸಿಕ ಚಟುವಟಿಕೆ ಹೆಚ್ಚಿರುವ ಸಮಯ. ಕೆಲಸ ಮತ್ತು ಮನೆಯ ನಡುವೆ ಸಮತೋಲನ ಸಾಧಿಸಲು ಪ್ರಯತ್ನಿಸಬೇಕಾಗುತ್ತೆ. ವಿದ್ಯಾರ್ಥಿಗಳಿಗೆ ಓದಿನಲ್ಲಿ ಮನಸ್ಸು ಚದುರಿದರೂ ಸರಿಯಾದ ಯೋಜನೆಯಿಂದ ಉತ್ತಮ ಫಲಿತಾಂಶ ಪಡೆಯಬಹುದು. ಆರೋಗ್ಯದ ದೃಷ್ಟಿಯಿಂದ ನಿದ್ದೆಯ ಕೊರತೆ, ತಲೆನೋವು ಅಥವಾ ನರ ಸಂಬಂಧಿತ ಒತ್ತಡ ಕಾಣಿಸಿಕೊಳ್ಳಬಹುದು. ಮೊಬೈಲ್ ಬಳಕೆ ಮತ್ತು ಮಾನಸಿಕ ಒತ್ತಡ ಕಡಿಮೆ ಆದರೆ ಆರೋಗ್ಯ ಸುಧಾರಿಸುತ್ತೆ. ಪ್ರಯಾಣ ಯೋಗ ಕಂಡು ಬರುತ್ತೆ. ಆದರೆ ಅತಿಯಾದ ದಣಿವು ತಪ್ಪಿಸಿಕೊಳ್ಳಿ. ಸರ್ಕಾರಿ ಅಥವಾ ದಾಖಲೆ ಕೆಲಸಗಳಲ್ಲಿ ಸ್ವಲ್ಪ ವಿಳಂಬ ಸಾಧ್ಯ. ಆದ್ದರಿಂದ ಎಲ್ಲವನ್ನು ಎರಡು ಬಾರಿ ಪರಿಶೀಲಿಸುವುದು ತುಂಬ ಒಳ್ಳೆಯದು. ಜನವರಿ 24ರಿಂದ 29 ಅಲ್ಲಿಯವರೆಗೆ ಮಿಥುನ ರಾಶಿಯವರಿಗೆ ವಿಶೇಷ ದಿನಗಳಾಗಿವೆ. ನಿರೀಕ್ಷಿತ ಉತ್ತರ, ಒಳ್ಳೆಯ ಸುದ್ದಿ ಅಥವಾ ಹೊಸ ಸ್ಪಷ್ಟತೆ ಈ ದಿನಗಳಲ್ಲಿ ಸಿಗಬಹುದು. ಪರಿಹಾರವಾಗಿ ಬುಧವಾರ ವಿಷ್ಣು ಅಥವಾ ಗಣೇಶ ಪೂಜೆ ಮಾಡೋದು, ಹಸಿರು ವಸ್ತುಗಳ ದಾನ ಮತ್ತು ಸತ್ಯವಾದ ಮಾತುಗಳನ್ನು ಪಾಲಿಸುವುದು ಬುಧ ಗ್ರಹದ ಅನುಗ್ರಹವನ್ನು ಹೆಚ್ಚಿಸುತ್ತೆ. ಕೊನೆಗೆ ಮಿಥುನ ರಾಶಿಯವರೇ, ಈ 16 ದಿನಗಳು ನಿಮ್ಮ ಜೀವನದಲ್ಲಿ ಗೊಂದಲದಿಂದ ಸ್ಪಷ್ಟತೆಯತ್ತ ಸಾಗುವ ಸಮಯ. ಆತುರ ಬೇಡ. ನಿಮ್ಮ ಬುದ್ಧಿಶಕ್ತಿ ನಿಮ್ಮ ಶಕ್ತಿ. ಸರಿಯಾದ ನಿರ್ಧಾರ, ಸರಿಯಾದ ಸಮಯದಲ್ಲಿ ಮಾತು ಮತ್ತು ತಾಳ್ಮೆಯೊಂದಿಗೆ ಮುಂದುವರಿದರೆ ಈ ಅವಧಿ ನಿಮ್ಮ ಜೀವನದಲ್ಲಿ ಒಳ್ಳೆಯ ತಿರುವನ್ನು ಕೊಡುತ್ತೆ ಅಂತ ಹೇಳ್ತಾ ಈ ವಿಡಿಯೋವನ್ನು ಮುಗಿಸ್ತಾ ಇದ್ದೇನೆ. ಜೈ ಹಿಂದ್, ಜೈ ಭಾರತ್ ಮಾತೆ. ಹರಿ ಓಂ ತತ್ಸತ್. ಸರ್ವೇ ಜನೋ ಸುಖಿನೋ ಭವಂತು. ಎಲ್ಲರೂ ಕೂಡ ವಿಡಿಯೋಗೆ ಲೈಕ್ ಮಾಡಿ, ಫಸ್ಟ್ ಟೈಮ್ ನೋಡ್ತಿರೋರು ಚಾನಲ್ ಸಬ್ಸ್ಕ್ರೈಬ್ ಮಾಡಿ. ಮತ್ತೆ ಇನ್ನೊಂದು ವಿಡಿಯೋದಲ್ಲಿ ಸಿಗೋಣ.